ಮುರುಗಮಲ್ಲ ಗ್ರಾಮದ ನಿವಾಸಿ ಜೈಬುನ್ನೀಸ್ ಕೋಮ್ಲೇಟ್ ಮೊಹಮ್ಮದ್ ಸಾಬಿ ಎಂಬುವರಿಗೆ ಎಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿದ್ದು ಓಡಾಡಲು ಆಗುತ್ತಿಲ್ಲ. ಊರುಗೋಲಿನ ಸಹಾಯದಲ್ಲಿ ನಿಂತರೂ ಮತ್ತೆ ಕೂರಕ್ಕಾಗಲ್ಲ. ಎಂತಹ ದಾರುಣ ಬದುಕಿನಲ್ಲಿ ನೊಂದು ಬೆಂದ ವೃದ್ಧೆ ಜೀವನದಲ್ಲಿ ಪಡಿತರ ವಿತರಿಸುವ ಡಿಪೋ ಮಾಲೀಕರು ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಚೆಲ್ಲಾಟವಾಡ್ತಿದ್ದಾರೆ. ಅಸಡ್ಡೆ ಮತ್ತು ಬೇಜವಾಬ್ದಾರಿತನದಿಂದ ಮಾಡಿರುವ ಪಿಂಚಣಿ ಹಣ ಬಾರದೆ ತುತ್ತೂಟಕ್ಕೂ ಅಂಗಲಾಚುವ ದುಸ್ಥಿತಿ ಒಂದೆಡೆಯಾದರೆ, ಮತ್ತೊಂದೆಡೆ ಅನಾರೋಗ್ಯದ ಹಿನ್ನೆಲೆ ಔಷಧಿ ಖರೀದಿಸಲು ಒಂದೊಂದು ರೂಪಾಯಿಗೂ ಕಷ್ಟ ಬಂದಿರುವುದು ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದೆ. ಬಡ ಕುಟುಂಬದ ಆಕೆಗೆ ಜಮೀನಿಲ್ಲ. ಇದ್ದ ಒಬ್ಬ ಗಂಡು ಮಗ ಐದು ವರ್ಷಗಳ ಹಿಂದೆ ಮೃತಪಟ್ಟಿದ್ದು, ಇದರ ನಡುವೆ ಬದುಕು ಸಾಗಿಸಲು ಹಲವಾರು ವರ್ಷಗಳಿಂದ ಸರ್ಕಾರ ನೀಡುತ್ತಿದ್ದ ಪಿಂಚಣಿ ಹಣವನ್ನ ನಂಬಿಕೊಂಡಿದ್ದ ಜೈಬುನ್ನಿಸ್ ರವರಿಗೆ ಇತ್ತೀಚೆಗೆ ಅಧಿಕಾರಿಗಳು ಮಾಡಿರುವ ಎಡವಟ್ಟಿನಿಂದ ಅವರ ಜೀವನ ಒದ್ದಾಡುವಂತಾಗಿದ್ದು, ಸುಮಾರು ವರ್ಷಗಳಿಂದ ಬರುತ್ತಿದ್ದ ಸಾವಿರದ ಇನ್ನೂರು ರೂಪಾಯಿ ಪಿಂಚಣಿ ಹಣ ಕಳೆದ ಒಂಬತ್ತು ತಿಂಗಳುಗಳಿಂದ ಬರುತ್ತಿಲ್ಲ. ಸರ್ಕಾರದ ಗ್ಯಾರಂಟಿಗಳಲ್ಲೊಂದಾದ ಅಕ್ಕಿಯೂ ಸಿಗಲಿಲ್ಲ. ಅರ್ಧದಷ್ಟು ನೀಡುವ ಸಹಾಯಧನವೂ ಬಂದಿಲ್ಲ ಎಂಬ ನೋವಿನ ಹುಣ್ಣಿಗೆ ಮುಲಾಮು ಹಚ್ಚುವ ಕೆಲಸ ಮಾಡದ ಹಿನ್ನೆಲೆಯಲ್ಲಿ ಅವರ ಬದುಕು ಆಕ್ರಂದನದಿಂದ ಕೂಡಿದೆ. ಅವರಿಗೆ ಇದ್ದ ಪಡಿತರ ಕಾರ್ಡ್ನಲ್ಲಿ ತಿಂಗಳಿಗೊಮ್ಮೆ ಪಡಿತರ ಬರುತ್ತಿದ್ದು, ಕಳೆದ ಎರಡು ಮೂರು ವರ್ಷಗಳಿಂದ ಅದು ಬಾರದಂತಾಗಿದೆ. ಯಾಕೆಂದ್ರೆ ಡಿಪೋ ಮಾಲೀಕರು ಅವರ ಬೆರಳಚ್ಚು ಬರುತ್ತಿಲ್ಲ ಎಂದು ಪ್ರತಿ ಬಾರಿಯೂ ವಾಪಸ್ ಕಳಿಸಿದ್ದಾರೆ ಎಂದು ಆಕೆ ಮಾಧ್ಯಮದವರ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇತ್ತೀಚೆಗೆ ಜೈಬುನ್ನಿಸ್ ರವರ ಹೆಸರಿನಲ್ಲಿದ್ದ ಪಡಿತರ ಚೀಟಿಯಲ್ಲಿ ಡಿಪೋ ಮಾಲೀಕರು ಅಥವಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇರೆ ನಾಲ್ಕು ಜನ ವ್ಯಕ್ತಿಗಳನ್ನ ಸೇರಿಸಿ ಅದರಿಂದ ಬರುವ ಪಡಿತರ ಹಾಗೂ ಸರ್ಕಾರಿ ಸೌಲಭ್ಯಗಳು ಮೋಸ ಮಾಡಿದವರೇ ಪಡೆದು ಆಕೆಗೆ ಮೋಸ ಮಾಡಿದ್ದಾರೆ ಎಂದು ಆಕೆಯ ಮೊಮ್ಮಗ ತಯ್ಯೂಬ್ ಪಾಷಾ ಮಾಧ್ಯಮದವರಿಗೆ ಹೇಳಿದ್ರು. ಜೈಬುನ್ನಿಸ್ ರವರು ಕೆಲ ದಿನಗಳ ಹಿಂದೆ ಅನಾರೋಗ್ಯದಿಂದ ಬಳಲುತ್ತಿದ್ದು, ಅವರ ಮೊಮ್ಮಗ ಚಿಕಿತ್ಸೆ ಕೊಡಿಸಲು ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಅಲ್ಲಿ ಪಡಿತರ ಕಾರ್ಡ್ ಜೆರಾಕ್ಸ್ ಕೇಳಿದ್ದಾರೆ. ಆಕೆಯ ಪಡಿತರ ಕಾರ್ಡ್ನಲ್ಲಿ ಹಳೆ ಸಂಖ್ಯೆ ಇದ್ದ ಕಾರಣ ಆಸ್ಪತ್ರೆಯ ಸಿಬ್ಬಂದಿ ಹೊಸ ಪಡಿತರ ಕಾರ್ಡ್ ನಂಬರ್ ಹಾಕಿಸಿಕೊಂಡು ಬರಲು ಹೇಳಿದಾಗ, ಆ ವೇಳೆ ಅವರ ಮೊಮ್ಮಗ ಹೊಸ ಪಡಿತರ ಕಾರ್ಡ್ ನಂಬರ್ ಹಾಕಿಸಿಕೊಂಡು ಬರಲು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಚೇರಿಗೆ ಹೋದಾಗ ಆಕೆಯ ಕಾರ್ಡ್ ರದ್ದಾಗಿದ್ದು ಬಹಿರಂಗವಾಗಿದ್ದಲ್ಲದೆ ಅನಧಿಕೃತವಾಗಿ ಆಕೆಯ ಹೊಸ ಪಡಿತರ ಕಾರ್ಡ್ ನಂಬರ್ನಲ್ಲಿ ಬೇರೆ ನಾಲ್ಕು ಜನ ವ್ಯಕ್ತಿಗಳನ್ನ ಸೇರಿಸಿ ಅವರೇ ಪಡಿತರ ಹಾಗೂ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯುತ್ತಿರುವುದು ಸ್ಪಷ್ಟವಾಗಿ ಗೊತ್ತಾಗಿದೆ. ಇಡೀ ವಯಸ್ಸಿನ ಜೈಬುನ್ನಿಸ್ ರವರಿಗೆ ಆದ ಅನ್ಯಾಯಕ್ಕೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ನೀಡಿ ಮೊದಲು ಬರುತ್ತಿದ್ದ ಪಿಂಚಣಿ ಯೋಜನೆ ಹಣ ಮತ್ತು ಪಡಿತರ ಸಿಗುವಂತಹ ವ್ಯವಸ್ಥೆ ಕಲ್ಪಿಸಲು ಮುಂದಾಗುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದ್ದು, ಜೈಬುನ್ನಿಸ್ ರವರ ಮನವಿಗೆ ಅಧಿಕಾರಿಗಳು ಸ್ಪಂದಿಸಬೇಕಾದದ್ದು ಮಾನವೀಯ ಮೌಲ್ಯದ ನೆಲೆಯಲ್ಲಿ ಅತ್ಯಗತ್ಯವಾಗಿದೆ.
ನಮಸ್ತೆ, ನಮ್ಮ ಹೆಸರು ತಯ್ಯೂಬ್ ಅಂತ. ಇವರು ನಮ್ಮ ಅಜ್ಜಿ, ನಮ್ಮ ಅಪ್ಪವ್ರ ಅಮ್ಮ ಇವರು. ನಮ್ಮ ತಂದೆ ತೀರೋಗೋರೆ, ನಮ್ಮ ತಾತನೂ ತೀರೋಗೋರೆ. ನಮ್ಗೆ ರೇಷನ್ನು ಎರಡು ವರ್ಷದಿಂದ ಇವ್ರಿಗೆ ರೇಷನ್ ಕೊಡ್ತಾ ಇಲ್ಲ. ಮತ್ತು ನಾನು ಕರ್ಕೊಂಡು ಹೋದರೆ ತಮ್ಮ ಬರಲ್ಲ ಅಂತ ಕಳಿಸ್ಬಿಟ್ರು. ಸರಿ ಆಯಿತು ಅಂತ ಬಂದುಬಿಟ್ಟೆ. ಸೇರ್ಪಡೆ ಮಾಡ್ಕೊಳ್ಳೋಣ ಅಂತ, ಅದು ಬಿಟ್ಟಾಗ ಮಾಡ್ಕೊಳ್ಳೋಣ ಅಂತ ನಾನು ಸುಮ್ಮನೆ ಇದ್ದೆ. ಇದು ಮೊನ್ನೆ ಬಿಟ್ಟ. ಆಮೇಲೆ ಅದು ಮೊನ್ನೆ ಬಿಟ್ಟಿನ ಮುಂಚೆನೇ ನಾನು ಇದ್ದತ್ರ ಹೋಗಿದ್ದೆ ಹಾಸ್ಪಿಟ್ಲ್, ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ. ಅವ್ರು ರೇಷನ್ ಕಾರ್ಡ್ ಎತ್ಕೊಬನ್ನಿ ಅಂತ ಹೇಳಿದ್ರು. ಎತ್ಕೊಂಡು ಹೋದೆ, ಇದು ಹಳೆ ಹಳೆ ಕಾರ್ಡಪ್ಪ, ಹೊಸ ಕಾರ್ಡ್ದು ನಂಬರ್ ಬರ್ಸ್ಕೊಬಾ ಅಂತ ಹೇಳಿದ್ರು. ಮತ್ತೆ ಹೋದೆ, ಹೋದರೆ ನಮ್ಮ ಕಾರ್ಡ್ನಲ್ಲಿ ಇದು ಯಾರ್ದೋ ಹೆಸರುಗಳೆಲ್ಲ ಬರ್ತಾವೆ, ನಮಗೆ ರೇಷನು ಬಂದಂಗೂ ಆಗ್ಬಿಡದೆ. ಇದು ಈಗ ನಮ್ಮ ಅಜ್ಜಿಗೂ ಪಿಂಚಣು ಬರ್ತಾ ಇಲ್ಲ, ರೇಷನ್ ಕಾರ್ಡು ಇದಾಗ್ಬಿಡೋದೆ. ಈ ನಂಬರ್ ಬಿಟ್ಟು ಈ ನಂಬರ್ನಲ್ಲಿ ಇದು ಇದು ಯಾರೋ ಬಂದು ಕೂತ್ಕೊಂಡವ್ರೆ ನಾಲ್ಕು ಜನ. ನಮ್ಮ ನಮ್ಮ ಅಜ್ಜಿ ಒಬ್ಬರೇ ಇರೋದು, ನಮಗೂ ರೇಷನ್ ಕಾರ್ಡ್ ಇಲ್ಲ. ಇದ್ರಲ್ಲಿ ಸೇರ್ಪಡೆ ಆಗೋಣ ಅಂದರೆ ನಮ್ಮ ಕೈನಲ್ಲಿ ಇದು ಆಗ್ತಾಯಿಲ್ಲ. ಇದು ಇದು ಈ ಥರ ಫೋರ್ಜರಿ ಕೆಲಸ ಮಾಡೋರೆ. ಇದು ನಮಗೆ ರೇಷನ್ ಕಾರ್ಡ್ ಬೇಕು, ಇವ್ರಿಗೂ ರೇಷನ್ ಬರಬೇಕು, ನಮಗೂ ನಮ್ಮ ನಾವು ನಾಲ್ಕು ಜನ ಇದ್ದೀವಿ, ನಮಗೂ ರೇಷನ್ ಕಾರ್ಡ್ ಇಲ್ಲ. ಇದರಲ್ಲಿ ಸೇರ್ಪಡೆ ಆಗೋಣ ಅಂತ ಹೋದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ ನಮಗೆ. ಯಾರೋ ಅಧಿಕಾರಿಗಳು ಯಾರೋ ಫೋರ್ಜರಿ ಕೆಲಸ ಮಾಡೋರೆ, ಅವ್ರ ಪ್ರಕಾರ ನೀವು ಅವ್ರಿಗೆ ಕ್ರಮ ತೊಗೋಬೇಕು. ನೀವು ನಮಗೆ ನ್ಯಾಯ ಕೊಡಿಸ್ಬೇಕು, ನಮಗೆ ರೇಷನ್ ಕಾರ್ಡು ಬೇಕು, ನಮ್ಮ ಅಜ್ಜಿಗೂ ಪಿಂಚಣು ಬರಬೇಕು, ಏನೋ ನಮಗೆ ಸಹಾಯ ಮಾಡಿಕೊಡಿ. ಇದು ರೇಷನ್ ಕಾರ್ಡ್ ಇಲ್ದಿರೋದಕ್ಕೋಸ್ಕರ ನಮ್ಮ ರೇಷನ್ ಕಾರ್ಡ್ನಲ್ಲಿ ಬೇರೆಯವ್ರು ನಾಲ್ಕು ಜನ ಬಂದು ಈ ಥರ ಕುಣ್ಸ್ಕೊಡೋರೆ, ಅಧಿಕಾರಿಗಳು ಈ ಥರ ಮಾಡೋರೆ. ನಮಗೆ ಅದು ಸರ್ಕಾರಿಯಿಂದ ಸೌಲಭ್ಯ ಅದು ಎರಡು ಸಾವಿರ ರೇಷನ್ನು ಯಾವುದು ನಮಗೆ ಸರ್ಕಾರದ ಒಂದು ನಮಗೂ ಸಿಗ್ತಾ ಇಲ್ಲ. ಈ ಕೆಲಸ ಆಗಿರೋದಕ್ಕೋಸ್ಕರ ನಮ್ಮದು ರೇಷನ್ ಕಾರ್ಡ್ ಈ ಥರ ಆಗಿರೋದು ಪ್ರಾಬ್ಲಮಿಂದ ನಮ್ಗೆ ಒಂದು ಇದೂ ನಮಗೆ ಸಿಗ್ತಾ ಇಲ್ಲ. ದಯವಿಟ್ಟು ಈ ಅಧಿಕಾರಿಗಳ ಮೇಲೆ ನೀವು ಕ್ರಮ ತಗೊಳ್ಳೇಬೇಕು. ನೀವು ನಮ್ಮ ಮಾಡಿರೋದು ಈ ಥರ ಇನ್ನೂ ಎಷ್ಟೋ ಜನಕ್ಕೆ ಮಾಡಿರ್ತಾರೆ ಪಾಪ. ನೋಡಿ ಅವ್ರ ಮುಖ ನೋಡಿ ಅವ್ರು ಹೆಂಗವ್ರೆ ಅಂತ. ನಮ್ಮ ಅಜ್ಜಿ ಅವ್ರಿಗೆ ಮಗ ಇಲ್ಲ, ತೀರೋಗವ್ರೆ. ನನ್ನ ಮೊಮ್ಮಗ, ನಾನು ಕೆಲ್ಸಕ್ಕೆ ಹೋಗಿರ್ತೀನಿ, ಅವ್ರಿಗೆ ಬಂದು ಬಂದು ನೋಡ್ಕೋಬೇಕು. ಅವ್ರಿಗೆ ಲಕ್ವ ಬೇರೆ ಹೊಡೆದದೆ.
ನಮಗೆ ನಮಗೆ ನ್ಯಾಯ ಕೊಡಿಸಿ. ಇದ್ರ ಬಗ್ಗೆ ನಾವು ಸರ್ಕಾರಿ ದೊಡ್ಡವ್ರು ಇರ್ತಾರಲ್ಲ, ಅವ್ರಿಗೆ ಹೋಗ್ಬಿಟ್ಟು ನಾವು ಗಮನಕ್ಕೂ ತರ್ಗೋ ತಗೋ ಬಂದಿದ್ದೀನಿ. ಎಷ್ಟೋ ಸತಿ ಹೋಗಿ ಕೇಳಿದ್ದೀನಿ, ಅವ್ರು ಏನು ರೆಸ್ಪಾನ್ಸಿಬಲ್ ಇಲ್ಲ. ಹೋದ್ರೂ ಏ ಮಾಡ್ತೀವಿ ಹೋಗಪ್ಪ, ಇನ್ನು ಏನು ಮಾಡ್ತಾ ಇರ್ತೀಯ ನೀನು ಅಷ್ಟು ದಿವಸದಿಂದ ಅಂತ ಹೇಳಿ ಹೇಳಿ ನಮಗೆ ಒಂಥರ ಇದ್ರ ಥರ ಕಳಿಸ್ಬಿಡ್ತಾಯಿದ್ರು. ನಮ್ಗೆ ಬೇಜಾರಾಯಿತು. ಆ ಮುಖಾಂತರ ನಾನು ವೀಡಿಯೋವರೆಗೂ ವೀಡಿಯೋ ಇವ್ರಿಗೆ ಮುಖಾಂತರ ನಿಮ್ಗೆ ನಂಗೆ ನ್ಯಾಯ ಬೇಕು ಅಂತ ಇವ್ರ ಹತ್ರ ಬಂದಿದ್ದೀನಿ. ನೀವು ನಮಗೆ ನ್ಯಾಯ ಕೊಡಿಸಿ, ನಮಗೆ ಸರ್ಕಾರಿ ಸೌಲಭ್ಯ ನಮಗೆ ಕೊಡಿಸಿ, ಏನೇನೈತೆ ಅದೆಲ್ಲ ನಮಗೆ ಕೊಡಿಸಿ.